ಚಲಿಸುತ್ತಿದ್ದ ಬೈಕ್ ಮೇಲೆ ಧೂಪದ ಮರ ಬಿದ್ದಿದೆ ಬೈಕ್ ಸವಾರಿನಲ್ಲಿ ಗಂಭೀರ ಗಾಯವಾದಂತಹ ಘಟನೆ ಕಡಬದಲ್ಲಿ ನಡೆದಿದೆ ಈ ಹಿಂದೆಯೂ ಕೂಡ ಇದೇ ಪರಿಸರದಲ್ಲಿ ಚಲಿಸುತ್ತಿದ್ದಂತಹ ಬೈಕ್ ಮೇಲೆ ಮರವೊಂದು ಬಿದ್ದು ಜೀವಹಾನಿಯಾಗಿತ್ತು ಪಂಜ ಪುಳಿಕುಕ್ಕು ಸಮೀಪ ಈ ಒಂದು ಘಟನೆ ನಡೆದಿದೆ ಕೋಡಿಂಬಾಳ ಗ್ರಾಮದ ಪಾಟ್ನಾ ನಿವಾಸಿ ಯಶವಂತ ಎಂಬವರಿಗೆ ಗಂಭೀರ ಗಾಯವಾಗಿದೆ ಗಾಯಾಳು ಕಡಬದ ಆಸ್ಪತ್ರೆಗೆ ದಾಖಲಿಸಲ್ಪಟ್ಟಿದ್ದಾನೆ ಪಿಗ್ಮಿ ಕಲೆಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದ ಯಶವಂತ ರಸ್ತೆಯಲ್ಲಿ ಬೈಕ್ನಲ್ಲಿ ಬರುತ್ತಿದ್ದಾಗ ಈ ಒಂದು ಘಟನೆ ನಡೆದಿದೆ ಕೆಲವು ತಿಂಗಳ ಹಿಂದೆ ಇದೇ ಪರಿಸರದಲ್ಲಿ ಧೂಪದ ಮರವೊಂದು ಚಲಿಸುತ್ತಿದ್ದ ದ್ವಿಚಕ್ರ ವಾಹನದ ಮೇಲೆ ಬಿದ್ದು ಸವಾರ ಸ್ಥಳದನ್ನೇ ಮೃತಪಟ್ಟ ಘಟನೆ ನಡೆದಿತ್ತು ಒಕ್ಕ ಮಾರ್ಚ್ ಮೇಲೆ ಇಲ್ಲದಾಗೈತಲ್ ನಾರ್ಮಲ್ ಒಂದು ವೇಳೆ ಮಾಡಿಯಪ್ಪ ಇನ್ನು ಅದನ್ನು ತಾಗಿ ಇನ್ನೊಬ್ಬ ಹೋಗೋ ಮುದ್ದು ಅದನ್ನೊಂದು ಖಾಲಿ ಮಾಡ್ಬೇಕಲ್ಲಿ ಅಂತ ಹೇಳಿದ್ರೆ ನಮ್ಗೆ ರಾತ್ರಿ ಹೋಗೋ ಹೋಗೋ ಆ ಮರ ಕಾಣುವಾಗ ನಮ್ಗೆ ಸಡನ್ ಅದೇ ನನಗೆ ಫೀಲ್ ಆಗ್ತದೆ ಇಲ್ಲಿ ಜನರಿಗೆ ಅದು ತೆಗಿಬೇಕಲ್ಲಿ ಬೆಳಿಗ್ಗೆ ಬೈಕಲ್ಲಿ ಹೋಗ್ತಾನೆ ಸಂಜೆ ಹೊತ್ತಿಗೆ ಐದು ಈ ಘಟನೆ ನಡೆಯುವಾಗ ನಾನು ಅದ್ರ ಘಟನೆಯ ನಡೆದ ಬೈಕಿನ ಹಿಂದೆಯೇ ನಾನಿದ್ದೆ ಅಂದ್ರೆ ಒಂದು ಐವ ಹತ್ತು ಹದ್ನೈದು ಮೀಟರ್ ಡಿಫರೆನ್ಸ್ ಅಲ್ಲಿ ನಾನಿದ್ದೆ ನಮ್ಮ ಕಣ್ಣೆದುರಲ್ಲಿ ಈ ಘಟನೆ ನಡೆದಿದೆ ಆದ ಕಾರಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ